ಸಂಭ್ರಮ ಸೂತಕವಾಗಿತ್ತು. ಚಿನ್ನಸ್ವಾಮಿ ಮೈದಾನದ ಬಳಿ ನಡೆದ ಕಾಲ್ತುಳಿತದಲ್ಲಿ 11 ಜನ ಬಲಿಯಾಗಿದ್ರು. ಆದರೆ ಸಾವಿಗೆ ಕಾರಣ ಏನು ಅನ್ನೋದು ಇನ್ನೂ ಹೊರಬಿದ್ದಿಲ್ಲ. ಈ ಮಧ್ಯೆ ಈಗ ತನಿಖೆ ಚುರುಕುಗೊಂಡಿದೆ. ಮ್ಯಾಜಿಸ್ಟ್ರೇಟ್ ಬಳಿಕ ಈಗ ಸಿಐಡಿ ಬಿಸಿ ಮುಟ್ಟಿಸಲು ಮುಂದಾಗಿದೆ.
ಆರ್ಸಿಬಿ ಮುಖ್ಯಸ್ಥ ಪ್ರಥಮೇಶ್ ಮಿಶ್ರಾಗೆ ಸಿಐಡಿ ನೋಟಿಸ್. DNA ಕಂಪನಿ ಮುಂದಾಳುಗಳಿಗೂ ವಿಚಾರಣೆ ಬಿಸಿ. ಒಂದ್ ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ ನಡೆಯುತ್ತಿದ್ರೆ, ಮತ್ತೊಂದ್ ಕಡೆ ಸಿಐಡಿ ತಂಡವು ತನಿಖೆಗೆ ಇಳಿದಿದೆ. ಇದೀಗ ಆರ್ಸಿಬಿ ಮುಖ್ಯಸ್ಥ ಪ್ರಥಮೇಶ್ ಮಿಶ್ರಾ ಹಾಗೂ DNA event management company MD Venkat ವರ್ಧನ್ಗೆ ವಿಚಾರಣೆಗೆ ಹಾಜರಾಗುವಂತೆ ಸಿಐಡಿ ವಿಶೇಷ ತನಿಖಾ ವಿಭಾಗ ಇಮೇಲ್ ಮೂಲಕ ನೋಟಿಸ್ ಕಳುಹಿಸಿದೆ. ಇನ್ನು ನಿನ್ನೆಯಷ್ಟೇ ಮ್ಯಾಜಿಸ್ಟ್ರೇಟ್ ಎದುರು ಹಾಜರಾಗಿದ್ದ ಆರ್ಸಿಬಿ ತಂಡದ ಉಪಾಧ್ಯಕ್ಷ ರಾಜೇಶ್ ಮೆನನ್ಗೂ ಸಿಐಡಿ ನೋಟಿಸ್ ನೀಡಿದೆ. ಹಾಗೆ DNA company director Raul Vardhan, Rohan ವರ್ಧನ್ಗೂ ಬುಲಾವ್ ನೀಡಲಾಗಿದೆ. ಇದಿಷ್ಟೇ ಅಲ್ಲ, ಬೆಂಗಳೂರು ಕಚೇರಿ ಮತ್ತು ಆರ್ಸಿಬಿ ಡಿಎನ್ಎ ಮುಖ್ಯಸ್ಥರ ಬೆಂಗಳೂರು ಮನೆ ಮೇಲೆ ಸಿಐಡಿ ಭೇಟಿ ನೀಡಿ ಪರಿಶೀಲಿಸಿದೆ. ಈಗಾಗಲೇ KSCA ಪದಾಧಿಕಾರಿಗಳ ವಿಚಾರಣೆ ನಡೆಸಿದ ಸಿಐಡಿ ಆರ್ಸಿಬಿ ಡಿಎನ್ಎ ಸಂಸ್ಥೆ ಮುಂದಾಳುಗಳಿಗೂ ಬಿಸಿ ಮುಟ್ಟಿಸಲು ಸಜ್ಜಾಗಿದೆ. ಕಾಲ್ತುಳಿತ ದುರಂತ ಸಂಬಂಧ ಅನೇಕ ಪ್ರಶ್ನೆಗಳ ಮೂಲಕ ಹೇಳಿಕೆ ಪಡೆಯಲಿದ್ದಾರೆ. ಇಷ್ಟೇ ಅಲ್ಲ, ಪ್ರಕರಣ ಸಂಬಂಧ ಅಮಾನತಾಗಿರುವ ಇನ್ಸ್ಪೆಕ್ಟರ್ ಗಿರೀಶ್ರನ್ನ ವಿಚಾರಣೆ ನಡೆಸಿದ್ದಾರೆ. ಘಟನೆ ದಿನ ಎಲ್ಲಿದ್ರಿ, ಸಿಬ್ಬಂದಿ ನಿಯೋಜನೆ ಯಾಕೆ ಮಾಡಲಿಲ್ಲ, ಕೆಎಸ್ಆರ್ಪಿ ಸಿಬ್ಬಂದಿಯನ್ನ ಸಮರ್ಪಕವಾಗಿ ಯಾಕೆ ಬಳಸಿಕೊಳ್ಳಿಲ್ಲ ಅಂತ ಪ್ರಶ್ನಿಸಿದ್ದಾರೆ. ಮಾಹಿತಿ ಪ್ರಕಾರ ಇನ್ಸ್ಪೆಕ್ಟರ್ ಗಿರೀಶ್ ಅವತ್ತು ಕಾರ್ಯಕ್ರಮದ ಪಾಸ್ ಹಂಚೋದ್ರಲ್ಲಿ ನಿರತರಾಗಿದ್ದು, ಹೀಗಾಗಿ ಸರಿಯಾಗಿ ಕೋಆರ್ಡಿನೇಷನ್ ಆಗಿಲ್ಲ ಎನ್ನಲಾಗಿದೆ. ಸದ್ಯ ಸಿಐಡಿ ಪ್ರಶ್ನೆಗಳಿಗೆ ಉತ್ತರಿಸಲು ಕಾಲಾವಕಾಶ ಪಡೆದಿರುವ ಇನ್ಸ್ಪೆಕ್ಟರ್ ಮುಂದಿನ ವಾರ ಮತ್ತೆ ವಿಚಾರಣೆ ಎದುರಿಸುವ ಸಾಧ್ಯತೆ ಇದೆ. ಪ್ರಜ್ವಲ್, TV9, Bengaluru.